ಅದು ಹಾಕು.
ಅವ್ರದ್ದು ಎಷ್ಟಿದೆ ಶುಗರು?
ಈ ನಡುವೆಲ್ಲ she tea coffee ಎಲ್ಲ ಕುಡಿಯಲ್ವಾ?
ಹ್ಞೂ.
ಒಂದೊಂದ್ಸರಿ ಬೇರೆ ಆಗುತ್ತೆ, ಎಲ್ಲ ಆ ಥರನೇ ಇರಲ್ಲ.
పుచ్చకాయ పగిలి పగిలిపోతారు అది. ಏನು ಸರ್ ಇವರು ಏನೇನೋ ಮಾತಾಡ್ತಾರೆ,
ಏನು ಹತ್ತು
ಏನು ಗೊತ್ತಾಗಲ್ಲ.
ಡಬಲ್ ನೈನ್ ಡಬಲ್ ಜೀರೋ ಇನ್ನೊಂದು ಹಾಕು. ಮತ್ತೆ ಡಬಲ್ ನೈನ್, ಮತ್ತೆ double nine four zero five zero. ಇಲ್ಲ, ಯಾಕೆ ಶುಗರ್ ಇದ್ರೆ ಒಳ್ಳೇದು.
Five zero.
Four zero five sir. ಎಷ್ಟಿದೆ ಸರ್ ಇದು? ನಾರ್ಮಲ್. ಊಟ ಆದಮೇಲೆ ನಮ್ಗೆ ಆಲ್ರೆಡಿ ಶುಗರ್. ಇರು ಇರು, ಚೆಕ್ ಮಾಡಿ. ಅಷ್ಟೇ ಸರ್, ಸೆವೆಂಟಿ ಒನ್ ನಾರ್ಮಲ್ ಇದೆ ಅದು. ಒಂದೊಂದ್ಸರಿ ಹಂಗೆ ಬೇರೆ ಆಗುತ್ತೆ. ಎಷ್ಟಿದೆ ಅಮ್ಮ?
ಏಯ್ಟಿ ಏಯ್ಟ್ ಸರ್. ಇನ್ನೊಂದ್ಸತಿ ಬನ್ನಿ ಸರ್. ಅವಾಗಲೇ ಒಂದು ಇರಿ ಇರಿ, ಇಳ್ದು ಬಿಡಿ, ಇಳಿದು ಬಿಡಿ, ಇಳಿದು ಬಿಡಿ, ಇಳಿದು ಇಳಿದು ಬಿಟ್ಟು ಬನ್ನಿ. ನಮ್ದು ಒಂದು ಕಿಲೋ ಡಿಫ್ರೆನ್ಸ್ ತೋರಿಸ್ ಅದಕ್ಕೆ.
ಏನು?
ಹಾಂ sir, eighty eight.
ಏನು ಶುಗರ್ ನಾರ್ಮಲ್ ಇಟ್ಕೊಂಡಿದ್ದೀವಿ.
Eighty eight sir.
ಏನು ಕೇಳಿ ನೋಡು ಅವ್ರ.
Sir, eighty eight.
Forty three double nine seven double two zero one seven one nine.
ಗೊತ್ತಿಲ್ದಿರೋ ತಿಳ್ಕೊಳ್ಳಿ, ಒಳ್ಳೇದು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ಸಂಸ್ಥೆಯವರು ವಂಶೋದಯ ಆಸ್ಪತ್ರೆಯವರ ಸಹಾಯದೊಂದಿಗೆ ಇವತ್ತು ಬಿ ಪಿ ಚೆಕ್ ಮಾಡೋದಿರ್ಬೋದು, ಶುಗರ್ ಪರಿಶೀಲನೆ ಇರ್ಬೋದು, ಅದರ ಜೊತೆಗೆ ಟ್ರೀಟ್ಮೆಂಟ್ ಸಹ ಇಲ್ಲೇ ಕೊಡ್ತಾ ಇದ್ದಾರೆ. ಇದರಿಂದ ಇವತ್ತೇನಾಗಿದೆ ಅಂದ್ರೆ, ಸರ್ಕಾರಿ ನೌಕರಲ್ಲಿ ಆ ಸಿಬ್ಬಂದಿ ಕೊರತೆಯಿಂದ, ಅನೇಕ ಸಿಬ್ಬಂದಿ ಕೊರತೆಯಿಂದ ಇವತ್ತು ಯೋಜನೆಗಳು ಜಾಸ್ತಿ ಇದಾವೆ, ಆ ಸಿಬ್ಬಂದಿ ಕೊರತೆ ಇದೆ. ಈ ಒಂದು ಒತ್ತಡದಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅತಿ ಹೆಚ್ಚು ಜನಗಳಲ್ಲಿ ನಾವು ಇವತ್ತು ಆ ಆರೋಗ್ಯದಲ್ಲಿ ಏರುಪೇರನ್ನ ಕಂಡಿದ್ದೀವಿ. ಅದನ್ನ ಇವತ್ತು ಪರಿಶೀಲನೆ ಮಾಡಿ ಆ ಚಿಕಿತ್ಸೆ ಸಹ ಇಲ್ಲೇ ನೀಡ್ತಾ ಇದ್ದಾರೆ. ಅದರಿಂದ ಗ್ರಾಮ ಭಾರತಿ ಟ್ರಸ್ಟ್ ಅವರು ಅವ್ರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ವಂದನೆ ಅರ್ಪಿಸ್ತೇನೆ. ಅದರ ಜೊತೆಗೆ ಅವರು ಈ ಒಂದು ಸಂಸ್ಥೆಯವರು ಒಂದು ಒಳ್ಳೆಯ ಯೋಜನೆಗಳನ್ನ ತರ್ತಾ ಇದ್ದಾರೆ. ಉದಾಹರಣೆಗೆ ಕಸದ ಬಗ್ಗೆ ಅರಿವನ್ನು ಮೂಡಿಸೋದಿರ್ಬೋದು. ಅದರ ಜೊತೆಗೆ ಏನು ಈಗ ಫುಡ್ ಬ್ಯಾಂಕ್ ಸಹ ಓಪನ್ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಬಡ ಜನರಿಗೆ ಯಾವತ್ತೂ ಸಹ ಅವ್ರು ಮುಂದಿರ್ತಾರೆ. ಮತ್ತೆ ಶಾಲೆಗಳಲ್ಲಿ ಸಹ ಅವರ ಪುಸ್ತಕಗಳ ವಿತರಣೆ ಇರ್ಬೋದು, ಅದ್ಭುತವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಗಿಡಗಳ ನೆಡೋದ್ರ ಮೂಲಕ ಪರಿಸರದ ಆ, ಪರಿ ಆ, ಪರಿಸರವನ್ನ ಸಂರಕ್ಷಣೆ ಮಾಡುವಂತಹ ಸಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಂಥ ಗ್ರಾಮ ಭಾರತಿ ಟ್ರಸ್ಟ್ ಮುಖ್ಯವಾಗಿ ನಮ್ಮ ಕೃಷ್ಣಮೂರ್ತಿಯವರು ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಜನತೆ ಚಿರಋಣಿ ಆಗಿರುತ್ತೆ ಅಂತ ಈ ಮೂಲಕ ಹೇಳಲು ಬಯಸ್ತೇನೆ.
ಈ ದಿವಸ ತಾಲೂಕ್ ಪಂಚಾಯತಿ ಕಾರ್ಯಾಲಯದ ಆವರಣದಲ್ಲಿ ವಂಶೋದಯ ಹಾಸ್ಪಿಟಲ್ಸ್ ಅವರ ಸಹಾಯದಿಂದ ಗ್ರಾಮ ಭಾರತಿ ಟ್ರಸ್ಟ್ ಕಡೆಯಿಂದ ಇವತ್ತು ಇವತ್ತಿನ ದಿವಸ ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪ್ ಆಯೋಜನೆ ಮಾಡಿರೋದ್ರಿಂದ ನಮ್ಮ ಆ, ನಮ್ಮ ಕಚೇರಿಯಲ್ಲಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಅನೇಕ ತಾಂತ್ರಿಕ ಸಿಬ್ಬಂದಿ ಇರ್ಬೋದು, ಮತ್ತೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಎಲ್ಲ ಸಿಬ್ಬಂದಿ ಇರ್ಬೋದು, ಇವರಿಗೆ ಕೆಲಸದ ಒತ್ತಡಗಳಿಂದ ಆರೋಗ್ಯದಲ್ಲಿ ಏರ್ಪೇರಾಗಿರುತ್ತೆ. ಈ ಒಂದು ಇವತ್ತಿನ ದಿವಸ ಏನು ಇವತ್ತು ಟೆಸ್ಟ್ಗಳನ್ನು ಮಾಡಿಸ್ಕೊಂಡ್ರೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಹಾರ್ಟ್ ಇರ್ಬೋದು, ಸಂಬಂಧಿತ ಸಂಬಂಧಪಟ್ಟಿರ್ಬೋದು, ಮತ್ತೆ ಈ ಏನು ವೇರಿಯೇಷನ್ ಆಗಿರುತ್ತೆ ಅದನ್ನ ಇವತ್ತಿನ ದಿವಸ ಗೊತ್ತಾಗತ್ತೆ. ಮತ್ತೆ ಗೊತ್ತಾದಾಗ ನಾವು ಯಾವ ರೀತಿ ಟ್ರೀಟ್ಮೆಂಟ್ ತಗೋಬಹುದು ಅಂತಾನು ನಮ್ಗೆ ನಮ್ ಗಮನಕ್ಕೆ ಬರುತ್ತೆ. ಇದು ಆಗಾಗ ಆಗಿಂದ ಹಾಗೆ ಎಲ್ಲ ಮಾಡಿದಾಗ ಎಲ್ಲ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗದೆ ಇರತಕ್ಕಂಥ ಎಚ್ಚರಿಕೆ ವಹಿಸ್ಬೋದು. ಮತ್ತು ಕೆಲಸದ ಒತ್ತಡದಲ್ಲಿ ನಾವು ಯಾವ ರೀತಿ ನಿರ್ವಹಿಸ್ಬೇಕು ಅಂತಲೂ ಸ್ವಲ್ಪ ಗಮನ ಹರಿಸ್ಬೋದು. ಅವತ್ತು ಇವತ್ತಿನ ಸಹಾಯದಿಂದ ಇವತ್ತು ಈ ಒಂದು ವಂಶೋದಯ ಹಾಸ್ಪಿಟಲ್ ಸಹ ಅವರ ಕಡೆಯಿಂದ ಇವತ್ತಿನ ಹೆಲ್ತ್ ಕ್ಯಾಂಪ್ ನಡೀತಾ ಇರೋದು ಎಲ್ಲರಿಗೂ ಒಂದು ಶುಭ ಸಂದೇಶ ಅಂತ ಹೇಳ್ತೇನೆ.
ಬಾ ಇಲ್ಲಿ ಹೋಗ್ಲಿ ಊಟ.
ಸ್ವಲ್ಪ ಬಿ ಪಿ ಚೆಕ್ ಮಾಡ್ತೀನಿ ಬರೋ.
ಹಂಗೆ ಒಂಚೂರು ಮೇಲ್ಗಡೆ ಬನ್ನಿ ಸರ್, ಒಂಚೂರು ಮೇಲ್ಗಡೆ ಬನ್ನಿ.
ಸುಜಾತ ಇಲ್ಲಿದ್ದಾರೆ ನೋಡಿ.
ಎಸ್ ಸಿ ಎಸ್ ಅವರು ಒಂದು ದಿನದ್ದು ತರಬೇತಿ.